ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ಮತ್ತೊಂದು ದುರಂತ ನಡೀತು. ಕೇದಾರನಾಥದ ದರ್ಶನ ಮಾಡ್ತಿರುವಂತಹ ಯಾತ್ರಾರ್ಥಿಗಳಿಗೆ ದೊಡ್ಡ ಒಂದು ದುರಂತ ಎದುರಾಗಿ ಬಿಡ್ತು. ಕಠಿಣವಾಗಿರ್ತಕ್ಕಂಥ ಕೇದಾರನಾಥ ಹಾದಿಯನ್ನ ದಾಟುವುದರ ಸಲುವಾಗಿ ಬಳಸ್ತಿದ್ದ ಹೆಲಿಕಾಪ್ಟರ್, ಅದರ ಒಂದು ಮಾರ್ಗದಲ್ಲಿ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸುತ್ತಿದ್ದ ಏಳು ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಏರ್ ಇಂಡಿಯಾ ದುರಂತ ಆದ ತಕ್ಷಣ ಇಂಡಿಯಾದಲ್ಲಿ ಮತ್ತೊಂದು ಅವಘಡ ಸಂಭವಿಸಿ ಬಿಡ್ತು. ಉತ್ತರಾಖಂಡದ ಕೇದಾರನಾಥ ದರ್ಶನವನ್ನ ಮುಗಿಸಿಕೊಂಡು ಆ ಒಂದು ಯಾತ್ರಾರ್ಥಿಗಳು ಗುಪ್ತ ಕಾಶಿಯ ಕಡೆಗೆ ಹೆಲಿಕಾಪ್ಟರ್ ಮುಖಾಂತರ ಪ್ರಯಾಣವನ್ನ ಮಾಡ್ತಾ ಇದ್ರು. ಆದ್ರೆ ಆ ಒಂದು ಮಾರ್ಗದ ಮಧ್ಯೆ ಒಂದು ದಟ್ಟವಾಗಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಈ ಒಂದು ಹೆಲಿಕಾಪ್ಟರ್ ಪತನಗೊಂಡಿತು. ಆರ್ ಎನ್ ಏವಿಯೇಷನ್ ಹೆಲಿಕಾಪ್ಟರ್ ಪತನದಲ್ಲಿ ಅದರಲ್ಲಿನ ಆ ಒಂದು ಪೈಲಟ್ ಸೇರಿದಂತೆ ಏಳು ಜನ ಸಾವಿಗೀಡಾಗಿದ್ರು. ಕೇವಲ ಹತ್ತೇ ನಿಮಿಷದಲ್ಲಿ ಈ ಒಂದು ಹೆಲಿಕಾಪ್ಟರ್ ಗುಪ್ತ ಕಾಶಿಗೆ ಸೇರಬೇಕಾಗಿತ್ತು. ಬೆಳ್ಳಂಬೆಳಗ್ಗೆ ಯಾತ್ರಾರ್ಥಿಗಳನ್ನ ಕರ್ಕೊಂಡು ಪ್ರಯಾಣವನ್ನ ಮಾಡ್ತಿರ್ತಕ್ಕಂಥ ಆ ಒಂದು ಹೆಲಿಕಾಪ್ಟರ್ ಗೌರಿಕುಂಡ ಹಾಗೂ ಸೋನ್ ಪ್ರಯಾಗ್ ನಡುವೆ ಪತನಗೊಂಡಿತು. ಕೇದಾರ್ನಾಥದಿಂದ ಗುಪ್ತ ಕಾಶಿ ಕಡೆಗೆ ಐದು ಜನ ಯಾತ್ರಾರ್ಥಿಗಳು, ಒಂದು ಮಗು, ಒಬ್ಬ ಪೈಲಟ್ ಸೇರಿದಂತೆ ಒಟ್ಟಾರೆಯಾಗಿ ಏಳು ಜನ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣವನ್ನ ಆರಂಭಿಸಿದ್ರು. ಉತ್ತರಾಖಂಡದ ನಾಗರಿಕ ವಿಮಾನಯಾನ ಅಭಿವೃದ್ಧಿ ಪ್ರಾಧಿಕಾರದ ಅದರ ಒಂದು ಪ್ರಕಟಣೆಯ ಪ್ರಕಾರ ಸಾವಿಗೀಡಾಗಿರ್ತಕ್ಕಂಥ ಯಾತ್ರಾರ್ಥಿಗಳು ಉತ್ತರಾಖಂಡ್, ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಹಾಗೂ ಗುಜರಾತ್ ಮೂಲದವರು ಅಂತ ತಿಳಿದು ಬಂದಿತು. ಆದರೆ ಈ ಒಂದು ಹೆಲಿಕಾಪ್ಟರ್ ಪತನಕ್ಕೆ ಏನು ಕಾರಣ ಅಂದ್ರೆ, ಉತ್ತರಾಖಂಡದಲ್ಲಿ ಬಹಳಷ್ಟು ತೀರ್ಥಕ್ಷೇತ್ರಗಳು, ಪ್ರವಾಸಿ ತಾಣಗಳು, ಆಮೇಲೆ ಟ್ರೆಕ್ಕಿಂಗ್ಗೆ ಪೂರಕವಾಗಿರ್ತಕ್ಕಂಥ ಒಂದು ಸ್ಥಳಗಳು ಅದಾವಲ್ಲಿ. ಆದ್ರೆ ಇಂಥದ್ದೊಂದು ಪ್ರಯಾಣಕ್ಕೆ ದೊಡ್ಡ ಆಘಾತ ಎದುರಾಗಿ ಬಿಡ್ತು. ಹವಾಮಾನದ ವೈಪರೀತ್ಯದಿಂದ ದಿಢೀರನೆ ಬದಲಾಗುವಂತ ವಾತಾವರಣ ಅಲ್ಲಿಗೆ ಸಾಗುವಂತ ಹಾದಿಯನ್ನೇ ಬದಲಾಯಿಸಿ ಬಿಡ್ತು. ಯಾವುದೇ ಟ್ರಾವೆಲ್ ಮಾಡುವಂತ ಪ್ಲಾನ್ ಇದ್ರೂ ಕೂಡ ಎಲ್ಲಾನೇ ಉಲ್ಟಾ ಪಲ್ಟಾಗಿ ಬಿಡ್ತು. ಯಾವಾಗ ಮಳೆ ಗಾಳಿ ಬೀಸ್ತಾ ಇರ್ತದ, ಆ ನಂತರ ಮೋಡಗಳು ದಟ್ಟವಾಗಿ ಆವರಿಸಿರ್ತಾವ. ಯಾವಾಗ ಇಂಥ ಘಟನೆಗಳು ಆಗ್ತಾವಂತ ಹೇಳೋದಕ್ಕೆ ಸಾಧ್ಯನೇ ಇರುವುದಿಲ್ಲ. ಇಂಥದ್ದೊಂದು ಪರಿಸ್ಥಿತಿ ಈಗ ಹೆಲಿಕಾಪ್ಟರ್ನಲ್ಲಿಯೂ ಕೂಡ ಆಗಿಬಿಟ್ಟಿದೆ. ಅಲ್ಲಿ ಅದಕ್ಕೆ ಏನೋ ಒಂದು ತಾಂತ್ರಿಕ ತೊಂದರೆ ಆಗಿರುವಂತದ್ದನ್ನು ಕೂಡ ಕಾಣಿಸಿಕೊಂಡಿದೆ. ಅಲ್ಲಿನ ಸ್ಥಳೀಯರು ತಮ್ಮ ಒಂದು ಜಾನುವಾರುಗಳಿಗೆ ಮೇವನ್ನು ಕತ್ತರಿಸಿಕೊಂಡು ತರಬೇಕಂತ ಹೋಗಿದ್ರು. ಇಂಥದ್ದೊಂದು ಘಟನೆ ಅವರಿಗೆ ಕಾಣಿಸಿಕೊಂಡು ಬಿಡ್ತು. ಆ ಒಂದು ಸಂದರ್ಭದೊಳಗ ಎನ್ ಡಿ ಆರ್ ಎಫ್ ತಂಡದವರು, ಆಮೇಲೆ ಎಸ್ ಡಿ ಆರ್ ಎಫ್ ತಂಡಗಳು, ಅಲ್ಲಿನ ಸ್ಥಳೀಯರು ಕೂಡ ಇದ್ರು. ಒಂದು ಹೆಲಿಕಾಪ್ಟರ್ ಪತನಗೊಂಡಿರ್ತಕ್ಕಂತ ಒಂದು ಸ್ಥಳಕ್ಕೆ ಆದಷ್ಟು ಬೇಗ ಬಂದ್ರು. ಅಲ್ಲಿನ ಸ್ಥಳೀಯರು ಹಾಗೂ ಆಡಳಿತದ ಸಿಬ್ಬಂದಿಗಳ ಜೊತೆಗೆ ಅದರ ಒಂದು ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ರುದ್ರ ಪ್ರಯಾಗ ಜಿಲ್ಲೆಯಲ್ಲಿ ನಡೆದಿರುವಂತ ಈ ಒಂದು ಅವಘಡದ ಬಗ್ಗೆ ಉತ್ತರಾಖಂಡದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪುಷ್ಕರ್ ಸಿಂಗ್ ಧಾಮಿ ಅವರು ಕೂಡ ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿನೂ ಕೂಡ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮೇ ಎರಡರಂದು ಕೇದಾರನಾಥ ಬಾಗಿಲು ತೆರೆಯಿತು. ಇಲ್ಲಿವರೆಗೂ ಕೂಡ ಲಕ್ಷಾಂತರ ಜನ ಕೇದಾರನಾಥ ಯಾತ್ರೆಯನ್ನ ಕೈಗೊಂಡಿದ್ರು. ಈಗಿನ ಒಂದೂವರೆ ತಿಂಗಳದ ಅಂತರದಲ್ಲಿ ಐದನೇ ಬಾರಿಗೆ ಇಂಥ ಒಂದು ಅವಘಡ ನಡೆದಿದೆ. ಆದ್ರೆ ಜೂನ್ ಏಳರಂದು ಕೇದಾರನಾಥ ಪ್ರಯಾಣಕ್ಕಾಗಿ ಶುರು ಮಾಡಿರ್ತಕ್ಕಂಥ ಈ ಒಂದು ಹೆಲಿಕಾಪ್ಟರ್ ತಾಂತ್ರಿಕ ಕಾರಣಗಳಿಂದ ಉತ್ತರಾಖಂಡದ ಹೈವೇನಲ್ಲಿ ಲ್ಯಾಂಡ್ ಮಾಡಿದ ಘಟನೆಯನ್ನ ನಡೆಯಿತು. ಅಲ್ಲಿನ ಆ ಒಂದು ಕಟ್ಟಡಗಳಿಗೆ ತೀರಾ ಸಮೀಪದಲ್ಲಿ ಇಳಿದಿರ್ತಕ್ಕಂಥ ಒಂದು ಹೆಲಿಕಾಪ್ಟರ್ನ ಬಾಲದ ರೋಟರ್ ಕಾರಿಗೆ ಇಂಥ ಈ ಒಂದು ಅವಘಡದಲ್ಲಿ ಅಲ್ಲಿನ ಪೈಲಟ್ನು ಗಾಯಗೊಂಡ್ರು. ಐದು ಜನ ಯಾತ್ರಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ರು. ಗುಪ್ತ ಕಾಶಿಗೆ ಹೆಲಿಕಾಪ್ಟರ್ನ ಮೂಲಕ ಬಂದು ಅವರಿಗೆ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಒಬ್ಬರಿಗೆ ಏಳು ಸಾವಿರದ ಏಳ್ನೂರು ರೂಪಾಯಿಗಿಂತ ಹೆಚ್ಚಿನ ಒಂದು ದರ ನಿಗದಿಯಾಗಿರ್ತದ. ಹೆಲಿಕಾಪ್ಟರ್ ಪ್ರಯಾಣಕ್ಕಿಂತ ಮುಂಚೆ ಹೋಗಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಳಲಿಕ್ಕೆ ವ್ಯವಸ್ಥೆಯನ್ನ ಕೂಡ ಇತ್ತು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.